ಓಣ.
ಹೇಳೇ.
ಅಪ್ಪ ಹೊಲಕ್ಕ ನೀರ್ ಕಟ್ಟಿ ಬಂದಾನ, ನೀರ್ ಕಟ್ಟಿ ಬಾ ಹೋಗು.
ಏ, ಇವತ್ತೊಂದಿನ ನೀ ನೀರ್ ಕಟ್ಟೋಗು, ದಿನ ನಾನೇ ಕಟ್ನಿಲ್ಲ. ನಂಗೆ ದಿನ ಕಟ್ ಕಟ್ಟಿ ಬ್ಯಾಸರ ಆಗ್ಯದ. ಇವತ್ತೊಂದಿನ ನೀ ನೀರ್ ಕಟ್ಟೋಗು, ಹೋಗು, ನಾ ಕಟ್ಟಲ್ಲ, ಕಟ್ಟೋಗ.
ನನಗ್ ಕಟ್ಟುದಾಗುದಿಲ್ಲ, ಸಾಲಿ ಐತಿ, ಸಾಲಿಗೆ ಹೋಗ್ಕಿನ.
ಏಯ್, ಸಾಲಿ ಕಲ್ತ ಯಾರು ಉದ್ದಾರ ಆಗ್ಯಾರೋ ಲೇ? ಇವತ್ತೊಂದ್ ದಿವ್ಸ ನೀ ಹೊಲಕ್ ಹೋಗಿ ನೀರ್ ಕಟ್ಟು, ನಾಳೆ ನಾ ಕಟ್ತೀನಿ ಅಂತ. ಹೋಗ್ ಕಟ್ಟೋಗ.
ಏನೋ ಸಾಲಿ ಕಲ್ತ್ ಯಾರು ಉದ್ದಾರ ಆಗ್ಯಾರ? ಉದ್ದಾರ ಆಲಿ ಬಿಡ್ಲಿ, ನಾ ಒಟ್ ಸಾಲಿ ಹೋಗವಂದ್ರ ಹೋಗವ. ನಾ ಮೊದ್ಲ ಗಿಡ್ಡ ಅದೀನಿ, ನನಗ್ ಸಾಲಿಗೆ ಹೋಗ್ಲಿಕ್ಕಂದ್ರ ಯಾರು ನನಗೆ ಎಣ್ಣ ಕೊಡುದಿಲ್ಲ. ರಾತ್ರಿ ನನ್ ನಾನೇ ಗಂಟೆ ಹೊಡ್ಕೊತ ಕುಂದಿರ್ಬೇಕಾಗ್ತ, ಟನ್ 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 ಅಂತ. ಮದುವೆ ಆಗ್ಲಿಕ್ಕಂದ್ರ.
ನೀ ಏನಾರ ಮಾಡು, ನೀ ಟನ್ ಟನರ ಗಂಟೆ ಹೊಡಿ, ಇಲ್ಕಂಡ್ ಟುನ್ ಟುನರ ಗಂಟೆ ಹೊಡಿ, ನನಗೇನು ಹೇಳಕ್ ಹೋಗ್ಬೇಡ. ಇವತ್ ನೀನೇ ಹೊಲಕ್ ನೀರ್ ಕಟ್ಟಬೇಕು, ನಾ ಕಟ್ಟಲ್ಲ. ನಿನಗ ಆಲಿಕಂದ್ರ ನಡಿ, ಅಪ್ಪನ್ ತೆಲ ಪಾಲ್ ಕೇಳಮ್ಮ.
ಫಲ ಕೇಳುದಿತ್ತಂದ್ರ ಅಪ್ಪ ಕೇಳೋಗು, ನನಗೇನ್ ಹೇಳ್ತಿಲ್ಲ ಮವ್ ಬಡಿಸಿಕೆ.
ಏನು ನನಗ ಎದ್ರ ಮಾತಾಡ್ತಿ ಆ ಮಗನ? ತಡಿ ಮಾಡ್ತೀನಿ.
ತಪ್ಪಾದ್ ಬಿಟ್ಬಿಡು ಅಣ್ಣ.
ಏ ಮಾಡಲಿಲ್ಲ, ಅಪ್ಪನ್ ತೆಲ ಪಾಲ ಕೇಳಮಿಲ್ಲ, ಹ್ಮ್, ನಡಿ ಕೇಳಮ್ಮ.
ಮಾಡಲ್ ಬಿಡು ಅಣ್ಣ, ಕೇಳು ಬಿಡು ಅಣ್ಣ. ಅಪ್ಪ, ನಮ್ಮಿಬ್ಬರದು ಆಸ್ತಿ ಪಾಲ ಮಾಡ್ಬಿಡು.
ಹ್ಮ್ ಹ್ಮ್ ಇಷ್ಟು ದಿನ ನಾನು ಅದೇ ಯೋಚನೆ ಮಾಡಾಕತ್ತಿದ್ದೆ. ಹೇಳ್ತೀನಿ ಕೇಳ್ರಿ. ಬೆಳಿ ಬೆಳ್ಯಾವ ನೀ, ಕಟ್ ಮಾಡೋ ಇವ, ಇಟ್ಕೊಳವ್ ನಾ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು, ಇದು ಬೇಕನ್ನೋ ನಾನು.
ಪ್ಲಾಟ್ ತಗೊಳವ್ ನೀ, ಕಟ್ಸಾವ್ ಇವ, ಮನ್ಯಾಗ ಇರಾವ್ ನಾ.
ಹಾ, ಇದ್ನು ಬರಬರಿ ಅದಲ್ಲ.
ಹುಡುಗಿ ಹುಡ್ಕಾವ್ ನೀ, ಮದಿವೆ ಆಗಾವ್ ಇವ, ಫಸ್ಟ್ ನೈಟ್ ಮಾಡ್ಕೊಳವ್ ನಾ.
ಅಪ್ಪ, ನಮ್ದೊಂದ್ ಮಾತ್ ಕೇಳಪ್ಪ, ಇಸತರ ಇವ ಕಲ್ಸವ್ನ ಕುಡಿಯವ್ನಿ.
ಶಂಕ್ರ್ಯಾ, ಲೇ ಶಂಕ್ರ್ಯಾ.
ಯಾಕಲೇ ಮಗನ ಸಣ್ಣ ಕಡ್ಯಾಕತ್ತದ ಮುಕುಳಿ?
ಏ ಇಲ್ರಿ, ಏನ್ ಕಡ್ಯಾಕತ್ತಿಲ್ರಿ. ನೀವೇನ್ ಕಡ್ಯಾಕತ್ತಿರ ಅಂತ ತಿಳ್ಕೊಂಡ್ರಿ ಏನ್ರಿ?
ಯಾಕ ಬಾಳ ಮಾತಾಡಕತ್ತಿ ನೀನು? ಅದಕ್ಕ ನಿನ್ನ ಮುಕುಳಿ ಕಡ್ಯಾಕತ್ತದೇನಂತ ಅಂದೇಳ ನಾನು.
ಲೇ ಕರಿಯ, ಅವ್ರ ಅಪ್ಪರ ಹೆಸರ ಶಂಕರ ಐತಿ, ಅವನ ಹೆಸರ ಸಂಜೆ ಐತಿ.
ಲೇ ಸಂಜೆ, ಜಲ್ದಿ ಬಾ ಲೇ, ಸಾಲಿಗೆ ಹೋಗುಮ.
ಯಾರು ಮುಡಿ ಮುಡಿ ತೈಕೊಳ್ಳೋರು? ಹಾ, ಸಾಲಿ ಕರೆಯಕ್ ಬಂದಾರ. ಹ್ಮ್. ಅಪ್ಪ, ನಾ ಸಾಲಿಗೆ ಹೋಗ್ ಬರ್ತೀನಿ.
ಆಯ್ತೇಳ, ಹೋಬಾ ಹೋಬಾ. ಯಾ ಮಾಸ್ತರ್ಗೆ ಹೇಳ್ರು, ಎರಡ್ ಮುಕುಳಿ ಮ್ಯಾಗ ಒದಿ ಅಂತ ಹೇಳ್ರಿ ಇವಂಗ. ಮಗ ಆಸ್ತಿ ಪಾಲ ಕೇಳ್ತಾನ, ಮಗ ಲಡ್ದುಲಾಟ ನೀವ.
ಆಯ್ತಲ್ರಿ, ಹೇಳ್ತೀನ್ರಿ.
ಏ ನಿಂದಿರ್ಲೇ, ನಾ ಸಾಲಿಗೆ ಹೋಗ್ತೀನಿ ಅಂತೇಳಿ ನನ್ನ ಲವರಿಗೆ ಫೋನ್ ಹಚ್ಚಿ ಹೇಳ್ತೀನಿ, ನೀವು ಅಲ್ಲಿ ಕುಂದ್ರ ಹೋಗ್ರಿ.
ನಾವು ಬರ್ತೀವಿ, ಇಲ್ಲಿಕಂದ್ರ ಇಲ್ಲೇ ನಿಂತ್ ಮಾತಾಡ. ನಿಮ್ ಹುಡುಗಿ ಏನಂತ ನಾವು ಕೇಳ್ತೀವಿ.
ಹಂಗಂದ್ರ ಬ್ಯಾಗ್ ಹಿಡ್ಕೋ, ನಮ್ಮ ಹುಡುಗಿ ಫೋನ್ ಹಚ್ತೀನಿ.
ಹಚ್ಚ ಹಚ್ಲೆ, ನಿಮ್ ಹುಡುಗಿ ಏನಂತ ನೋಡುಮ.
ಫೋನ್ ಬಂದದ, ಫೋನ್ ಎತ್ತು ಬಾಡ್ಯಾ. ಫೋನ್ ಬಂದದ, ಫೋನ್ ಎತ್ತು.
ಹಲೋ, ಯಾರು ಮಾತಾಡೋದು?
ಅಗ್ಗೋ ಅವನು ಅವ್ರಪ್ಪ ಫೋನ್ ಎತ್ತಿದ ಲೋಮರ. ಕನ್ನಡದ ಕೋಟ್ಯಾಧಿಪತಿಯಿಂದ ರಮೇಶ್ ಅರವಿಂದ್ ಮಾತಾಡ್ತಾ ಇರೋದು. ನಾ ಕೇಳ್ಪಟ್ಟೆ ನಿಮ್ಮ ಮಗಳು ಭಾಳ ಹುಷಾರದಾಳ ಅಂತೇಳಿ. ನಾ ಕೇಳೋ ಕ್ವಶನ್ಕ ನಿಮ್ಮ ಮಗಳು ಉತ್ತರ ಕೊಟ್ಲಂದ್ರ ನಿಮ್ಮ ಅಕೌಂಟಿಗೆ ಇಪ್ಪತ್ತು ಸಾವಿರ ರೂಪಾಯಿ ಜಮಾ ಆಕಾವು. ಆಕಿನ ಕೈಯಾಗ ಫೋನ್ ಕೊಡ್ರಿ.
ಮಗಳ, ರಮೇಶ್ ಸರ್ ಕಾಲ್ ಮಾಡ್ಯಾರ ತಗೋ.
ಹಲೋ.
ಹಲೋ ಬೇಬಿ, ಇವತ್ತು ರಾತ್ರಿ ಎಲ್ಲಿ ಸಿಗ್ತಿ? ಆಪ್ಷನ್ ಎ ಸಂಧ್ಯಾಗ, ಆಪ್ಷನ್ ಬಿ ಸಾಲಿಯಿಂದ, ಆಪ್ಷನ್ ಸಿ ಓಣ್ಯಾಗ, ಆಪ್ಷನ್ ಡಿ ಕಬ್ಬಿನ ಪಡದಾಗ.
Option A.
ನೀ ಹೇಳಿದ ಅನ್ಸರ ಸರಿ ಐತಿ. ಇವತ್ತು ರಾತ್ರಿ ನಿನ್ನ ಅಕೌಂಟಿಗೆ ಇಪ್ಪತ್ತು ಸಾವಿರ ರೂಪಾಯಿ ಜಮಾ ಆಕಾವು.
ಗಿಡ್ಡ ಆಪ್ಷನ್ ಎ ಸಂದ್ಯಾಗ ಹೊಡೆದ ಚಾನ್ಸ್ ತಗೋ ನಿನ್ ಬ್ಯಾಗ್. ಏನಾತುಡಿಯವ ಹಿಂಗ ಕೊಡ್ರುಂಟ ಇವ್ನು ನಾವು ಹೋಗಮ್ ನಡ್ರಿ.
ನಮ್ಮಪ್ಪ ಎಲ್ಲದನ? ಆಹಾ, ಗಂಗಾಳ ಮಿಸ್ ಮಾಡಿ ಬಂದಿದ್ದೇನ, ಅದಕ್ಕೆ ತಗೊಳಕ್ ಬಂದೀನಿ.
ಎದ್ದು ಕೊಡಿ ಬಂದಿಲ್ಲ. ಲೇ ಅಡ್ಸಿ ಮಗನೇ, ನಿನ್ನಿಂದ ಬೇನತ್ ನಿಮಗ್ ದಮ್ ಹತ್ತಲ್ಲ.
ಹಾ, ಬಾರಿ ಅದೀನಿ. ಮಧ್ಯಾಹ್ನ ನಮ್ ಕಾಕಿ ಯಾರ ತಿಂತಿದ್ರು, ಅದಕ್ಕ ಗಂಗಾಳ ತಂದಿನ. ಹೋಗ್ಬರ್ರಿ.
ಏನು ಲೇ ನೀ ಯಾರಿಗಾರ ಸಹಾಯ ಹೊಡ್ದಿ ಅಂತೀನಿ, ಓಡಿಸಿ ಓಡಿಸಿ.
ಗಿಡ್ಡ
ಎಲ್ಲಿ ಹೋಗಿತ್ತು ಲೇ?
ನನ್ ಬಿಟ್ಟ ಬಂದಿರ ಸಾಲಿಗೆ?
ಸಂಜೆ ಮುಂದೆ ಶಂಕರ ಅಂತ್ಯ, ಮತ್ ಮಾಯನೆ ಆಗ್ಬಿಟ್ಟಲ್ಲ.
ಇವನು ಅಂತ ಸಂಜೆ ಅಪ್ಪನ ಹೆಸರು ಶಂಕರ ಅಂತ.
ಏ ಸಾಲ್ಯಾಗನುಲೆ, ಅಲ್ಲಿ ನಮ್ಮ ಅಪ್ಪ ಮುಂದೆ ಅಂದಂದ್ರ ನಮ್ಮಪ್ಪ ಹೊಯ್ಕೊತಾನ.
ನನ್ಗೇನ್ ಗೊತ್ತು ಇವನ ಅಂತ ಅನ್ನೋದು ಶಂಕರ ಅಂತ.
ನನ್ನ ನಡ್ರಿ.
ಏ ಕೈ ತೆಗಿಲ, ಮೊದ್ಲ ಗಿಡ ಅದಿ, ನಿನ್ನ ಒಂದಿಟ್ಟು ಗಿಡ್ ಮಾಡ್ತೇನೆ.
ಕೈ ಹಾಕಿದ್ರೆ ಗಿಡ್ಡ ಆಗ್ಬಿಡ್ತೀಯ ಅನ್ನಿ.
ಆ ಬಾರಲ್ಲ, ನೀವಿಬ್ರು ಬರೋ ಜಗಳ ಮಾಡ್ತೀರಲ್ಲ ಅಡ್ಸಿಕಂಡ್ರೆ.
ಪಾಠ ಬರ್ಕೊಂಡ್ ಬಂದಿ?
ಹ್ಞೂ, ನಾ ಬರ್ಕೊಂಬಂದಿ, ನೀನ?
ನಾ ಈಗ ಬರೀತೀನಿ.
ನಾ ಬರ್ಕೊಡ್ತೀನಿ ನಾಳೆ, ಏನು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ, ಯಾಕಂದ್ರ ನೀನ್ ಕುಚ್ಕು ದೋಸ್ತದಿ ನಾನು. ಏ ಮಕ್ಕೊಳಕ ಸಾಲಿ ಬಂದ್ಯಾನ?
ಏ ಸುಮಿರ್ಲೆ.
ಹಾಯ್ ಎದ್ದಾರಲ್ಲ, ಸರ್ ಬರ್ತಾರ ಇಲ್ಲಿ.
ಏ ಅವನಿಗೆ ಯಾಕೆ ಹೊಡಿತಿಲ್ಲ ನೀನ?
ಸರ್ ಬಂದಿದ್ಯಪ್ಪ ಸರ್.
Good morning sir.
Very good morning, ಕುಂದ್ರಿ.
Thank you sir.
Thank you sir.
Good morning sir.
ಏ ಸರ್, ಆ ಕಡೆ ಅದಾರಲ್ಲೇ.
ನಮಸ್ತೆ ಸರ್.
ಲೇ, ಮನಿ ಮಾಡಿ ಸಾಲಿ ಮಾಡಿ ಒಂದ್ ಕೋದಿಗೆ ತೊಗೊಂಬಂದ್ ಕೊಳ್ಳೆ ಹೊಚ್ಕೊಂಡ್ ಮಕ್ಕೊಳಾಕ.
ತಂದು ಕೊಟ್ರ ಬೇಷಾಕಿತ್ರಿ, ಇಲ್ಲೊಂದ್ ಸೊಳ್ಳೊಂದು ಬಾಳ ಕಡೆ ಆಗ್ತಾವ್ರಿ.
ಇದ್ರಾಗೇನ್ ಕಮ್ಮಿ ಇಲ್ಲ ಮಗನೇ, ಓದಾಕಂದ್ರ ಜೀರೋ ಅದಿ. ಇಂತ ಪಾಲ್ತು ಮಾತಾಡಕ್ ಅದಾನ ಮಗ ಇವ. ನೋಡ್ತೀನಿ ಮಗನ ನೀನು ಒಂದ್ ಕೈ ಎನ್ಯುವಲ್ ಎಕ್ಸಾಮ್ದಾಗ ನೀನು. ಏ, ಗಲಾಟೆ ಮಾಡ್ಬ್ಯಾಡ್ರಿ, ಆದ್ರೆ ತಗೋತೀನಿ ಈಗ. ಏ, ಸೀದಾ ಕುಂದ್ರ, ಮನಿ ಮಾಡ್ರಿ ಏನದು? ಕರಿಯಪ್ಪ ಲಟ್ಗೇರಿ.
Present sir.
Basalinga Guddapur.
Yes sir.
ಸುಂಬಳ್ಳ್ಯಾಗ ಕೊಬ್ಬರಿ.
ಬಂದಿದ್ದೀನಿ ಸರ್.
ಸಂಜು ಅನಕೊಂಡ, ಸಂಜು ಅನಕೊಂಡ, ಸಂಜು ಅನಕೊಂಡ.
ಬಂದಿನ ಮಾಸ್ತರ.
ಏ, ಯಾರು ಲೇವ? ಊರಿನ ಮಿಕ್ಕ ಮಗನ ಕಾಂತಾನಲ್ಲಿವ. ಏ ಬಾಲೆ ಸಂಜೆ, ಕುಂಡ್ಯಾಗ ಕೈ ಹಾಕಿ ಬಗ್ಗಿ ನಿಂದ್ರಿಲ್ಲಿ.
ಬಗ್ಗಿಸ್ಬೇಕಂತ ಕುಂತಾರ ಬಾಳ ಮಂದಿ. ನನಗ್ ನನ್ ಗಂಟನು ಬಗ್ಗಂಗಿಲ್ಲ, ನೋಡ್ತೇನ ಮಾಸ್ತರ್ ನನಗೆ.
ಬಾರಿ ಏನ್ ನೋಡ್ತಿ, ಪಟಿಗೆ ಚೆಲ್ಲಾಕೊಂಡ್ ಬಾಯಿ ಬಗ್ಗಿ ನಿಂದ್ರ ಬಾಯಲ್ಲಿ. ಎದೆ ಸೀಳಿದ್ರೆ ಎರಡು ಅಕ್ಷರ ಇಲ್ಲ ಮಗನ, ನಾಳೆ ಗೊತ್ತಾಗತ್ ನಿನ್ಗೆ ಆನ್ಯುವಲ್ ಎಕ್ಸಾಮ್ದಾಗ ನಿನ್ ಹಣೆ ಬಾರ. ನೀವು ದಾನ್ಲಿ ಮಾಡಾಕತ್ರ ಏನ್ ಮಕ್ಳ, ಹಿಂಗೆ ಬಗ್ಗಸ್ ನಿಂದ್ರಸ್ ನೋಡ್ ಮಕ್ಳೇ ನಿಮಗ.
ತೋಲೆ ಕುರ್ಬಾನಿ ತಿನ್ನ.
ಏ ವಾಲಿ ವಾಲಿಪ್ಪ, ನಾ ಏನ್ರ ಕುರ್ಬಾನಿ ತಿಂದು ಸರ್ ನೋಡಿದಂದ್ರ ಅವ್ನ ಯಾಕೆ ಬಗ್ಗಿಸ್ ನಿಲ್ಸ್ಯಾರಲ್ಲ, ಹಂಗ ನನಗೂ ಬಗ್ಗಿಸ್ ನಿಂದ್ರಿಸ್ತಾರ.
ತಿಂತಿನ್ಲೆ ಸೋರ್ ಏನ್ ಮಾಡ್ತಾನ ತಿಂತೀನ.
ವಾಲಿ ವಾಲಿಪ್ಪನ.
ಏ, ಇಬ್ರು ಎದಕ್ ಮಾತಾಡ್ಕೋತ ಕೂತೀರಿ? ಮನಿ ಮಾಡ್ರ ಸಾಲಿ ಮಾಡ್ರಿ ಅದು?
ಏನು ಹೇಳ್ರಿ ಸರ, ನಾ ನಿನ್ನೆ ಬಿಗ್ ಬಾಸ್ ನೋಡಿದ್ದೇಳ್ರಿ, ಯಾರು ಹೊರಗ್ ಹೋಗ್ಯಾರ ಯಾರಿಲ್ಲ ಕೇಳಾಕತ್ತಿದ್ಯಾರಿ.
ಬಿಗ್ ಬಾಸ್ ನಾಗ ಯಾರು ಹೋಗ್ಯಾರ ಯಾರಿಲ್ಲ ಅದು ಮನ್ಯಾಗ ಮಾತಾಡು, ಇಲ್ಲಿ ಕ್ಲಾಸಿಗೆ ಬಂದಿ ಕ್ಲಾಸ್ ಕೇಳಿಲ್ಲ. ಸೀದಾನಂದ್ರ ಸೀದಾನಂದ್ರ ಏನಂದ್ರಲೆ ಇಂಗ್ಲೀಷ್ನ್ಯಾಗ ಸಂಡೆ ಮಂಡೆ ಹೇಳು.
ಹ್ಞೂ ರೀ ಸರ. ಸಂಡೆ ಮಂಡೆ ಉಂಡೆ ಮಕ್ಕೊಂಡೆ ಹೊಡ್ಕೊಂಡೆ.
ಯಪ್ಪ ಸಾಕು, ಯಾರ ಬಗ್ಗೆ ಹೇಳು ಈಗ.
ಎರಡೊಂದ್ ಎರಡು, ಎರಡ್ ಮೂರ್ ಹತ್ತು, ಎರಡ್ ಮೂರ್ ಇಪ್ಪತ್, ಎರಡ್ ಮೂರ್ ಐವತ್, ಎರಡ್ ಮೂರ್ ಎಪ್ಪತ್, ನೂರು.
ನಾ ಏನ್ ಕೇಳಿನಿ, ನೀ ಏನ್ ಹೇಳಕತ್ತಿ? ಸಾಕ್ ಕುಂದ್ರು ದಣಿದಿ.
ಹ್ಞೂ ಆಯ್ತಾಳ್ರಿ ಸರ.
ಲೇ ಎದ್ದೇಳ, ಇಂಗ್ಲೀಷ್ನ್ಯಾಗ ಜನವರಿ ಫೆಬ್ರವರಿ ಹೇಳು.
ಹ್ಞೂ ರೀ ಸರ್. ಸೋರ ನಾನು ಇಂಗ್ಲೀಷ್ನಾಗ ಹೇಳಕ್ ಬರಲ್ರಿ, ಕನ್ನಡ ಒಳಗೆ ಹೇಳ್ತೀನಿ ನೋಡ್ರಿ.
ಅವ್ನ ಜೋಡಿ ಮಾತಾಡಕ್ ಬರ್ತೈತೆ ನಿನ್ಗ?
ಇಲ್ರಿ ಸೋರಿ, ಫಸ್ಟ್ ಅವನೇ ಮಾತಾಡ್ಸ್ಯಾನ್ರಿ.
ಏ, ಫಸ್ಟ್ ನಾ ಮಾತಾಡ್ಸಿದ್ರ ನಿನ್ ಬಾಯ್ ಚಪ್ಪಲ್ ಇಟ್ಟ ಹೊಡಿತೀನಿ. ನಿನ್ನೆ ಕುರ್ಬಾನಿ ಕೊಟ್ಟು ಮಾತಾಡ್ಸ್ನಾವ.
ಏ ಸಾಕ್ ಸುಮ್ಕುಂದ್ರ, ಎದು ಜಗಳ ಮಾಡಕತ್ರಿ? ಏನೇನ್ ಇಂಗ್ಲೀಷ್ನಾಗ ಹೇಳಕ್ ಬರ್ಲಿಕ್ಕ ಕನ್ನಡದಾಗ ಹೇಳ.
ಹ್ಞೂ ರೀ ಸರ. ಜನವರಿ ಫೆಬ್ರವರಿ ಮಾನ್ ತಪ್ಪನ್ ಡಿಲೆವರಿ ಹಡ್ದಾನಪ್ಪ ಹಂದಿ ಮರಿ ತಗೋರಪ್ಪ ಕಾಲ್ ಮರಿ ಹೊಡ್ರಪ್ಪ ಮಾರಿ ಮಾರಿ.
ಶಬಾಷ್, ನಾ ಏನ್ ಹೇಳಿನಿ, ನೀ ಏನ್ ಹೇಳಕತ್ತಿ? ಯಾರಿಗ್ ಡೆಲಿವರಿ ಮಾಡಕತ್ತಪ್ಪ ಇಲ್ಲಿ? ಆಹಾ, ಎಂತವ್ರ ಹೊಟ್ಟೆಗೆ ಎಂತವ್ರು ಹುಟ್ಟಿರಪ್ಪ, ಒಬ್ಬೊಬ್ರು ಒಂದೊಂದ್ ಮುತ್ತಿದ್ದಂಗ ಅದಿರ್ ನೋಡಿ ನೀವು. ಜನವರಿ ಫೆಬ್ರವರಿ ಬ್ಯಾಡ, ನಿನ್ನೆ ಹಾಡ ಬೈಪಾಟ್ ಮಾಡ್ಕೊಂಬ ಅಂದಿದ್ದೆ, ಮಾಡ್ಕೊಂಡ್ ಬಂದಿಯೇನ?
ಹ್ಞೂ ರೀ ಸರ, ಬಾಪೇಟ್ ಮಾಡ್ಕೊಂಡ್ ಬಂದೀನ್ರಿ.
ಹೋಲಿ ಅದರ ಹಾಡ.
ಹ್ಞೂ ರೀ ಸರ್, ಆಡ್ತ ನೋಡಿ ಕೇಳ್ರಿ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಶೀತವಾರದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಹಾ ಆಹಾ.
ನಿನ್ನೆ ನಾನು ನಿನಗೆ ಏನ್ ಹೇಳಿದ್ದೆ? ಪಾರಿವಾಳ ಪದ್ಯ ಬೈಪಾಟ್ ಮಾಡ್ಕೊಂಬ ಅಂತ ಹೇಳಿದ್ದೆ. ನೀ ಏನ್ ಹೇಳಕತ್ತಿ? ಏನಿಲ್ಲ, ಸಾಕ್ ಕುಂದ್ರ, ಶಾಣೆ ಅದಿ. ಕುಂದ್ರ ಕುಂದ್ರೋಗ, ಸಾಕ್ ಕುಂದ್ರ. ನಿನ್ನೆ ನಿಮಗ ರೂಪಾ ಮೇಡಮ್ ಹೋಮ್ವರ್ಕ್ ಹೇಳಿದ್ರಂತಲ್ಲ, ಮಾಡ್ಕೊಂಡ್ ಬಂದಿರೇನಪ್ಪ?
ಮಾಡ್ಕೊಂಡ್ ಸರ.
ಮಾಡ್ಕೊಂಡ್
ಕರಿಯಪ್ಪ ಯಾದಿಂದ್ರಪ್ಪ ಕ್ವಶನ್ ಆನ್ಸರ್ ಹೇಳಕತ್ತೆ ಅಂತ. ಮೊದಲನೇ ಪ್ರಶ್ನೆ, ನಮಗ್ ಸ್ವಾತಂತ್ರ್ಯ ಯಾವಾಗ ಸಿಕ್ತಪ್ಪ?
ಹತ್ತೊಂಬತ್ ನೂರ ನಲ್ವತ್ತೇಳ್ರಿ ಸರ.
ನಮ್ಮ ರಾಷ್ಟ್ರೀಯ ಪಕ್ಷ ಯಾವ್ದಪ್ಪ?
ನವಿಲ್ರಿ ಸರ.
ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಯಾರಪ್ಪ?
ಸಿದ್ದರಾಮಯ್ಯ ರೀ ಸರ.
ಸೂಪರ್, ಮಸ್ತ್ ಹೇಳಿದಪ್ಪ. ಕುಂದ್ರ, ಎಲ್ಲಾರು ಚಪ್ಪಾಳೆ ಹೊಡ್ರಪ್ಪ.
Thanks ರೀ ಸರ.
ಸಂಜು, ನೀ ಎದ್ದಿಂದ್ರಪ್ಪ?
ಹಾ ರೀ ಸರ್. ಲೇ, ಏನೇನ್ ಕೇಳಿದ್ರಲೇ?
ಏನಿಲ್ಲ, ಬಾಳ ಈಜಿ ಕ್ವಶನ್ ಕೇಳಿದ್ರ. ನಾ ಅಂತ್ರು ಎಲ್ಲ ಹೇಳ್ದಪ್ಪ. ಹತ್ತೊಂಬತ್ ನೂರ ನಲವತ್ತೇಳು ನವಿಲು ಸಿದ್ದರಾಮಯ್ಯ.
ನೀ ಹುಟ್ಟಿದ ವರ್ಷ ಯಾವ್ದಪ್ಪ?
ಹತ್ತೊಂಬತ್ ನೂರ ನಲವತ್ತೇಳು ರೀ ಸರ.
ರೈತ ಗಳೆ ಹೊಡ್ಯಾಕ ಯಾವ್ದು ಪ್ರಾಣಿ ಉಪಯೋಗಿಸ್ತಾನಪ್ಪ?
ನವಿಲ್ ರೀ ಸರ.
ಆ ನಿನ್ನ ಹೆಸರೇನು?
ಸಿದ್ದರಾಮಯ್ಯ ರೀ ಸರ.
ಹಲೋ, ಎರಡು ಲಕ್ಷನ? ಅಷ್ಟೊಂದು ದುಡ್ಡು ಎಲ್ಲಿಂದ ತರ್ತಾರಲ್ಲಿ?
ಅಷ್ಟೊಂದು ದುಡ್ಡು ತರ್ಲಿಕ್ಕಂದ್ರ ಆಪ್ರೇಷನ್ ಮಾಡೋದಿಲ್ಲ ನೋಡ್ರಿ ಸರ್ ನಾವು.
ಮಾಡ್ರಿ ಸರ, ಒಟ್ಟ ಆಪರೇಷನ್ ನಿಂದ್ರಸಾಕ್ ಹೋಗ್ಬೇಡ ಸರ್. ನನ್ನ ಕಿಡ್ನಿ ಮಾರ ನಿಮ್ ರೊಕ್ಕ ತಂದು ಕೊಡ್ತೀನಿ ಸರ್. ಒಟ್ಟ ನಿಂದ್ರಸಾಕ್ ಹೋಗ್ಬೇಡ್ರಿ, ಒಟ್ಟು ಸ್ಟಾರ್ಟ್ ಮಾಡ್ರಿ.
ಸರ, ಯಾಕ ಸಪ್ಪಗದಿರಲ್ರಿ? ಏನಾತ್ರಿ?
ಏನಾತ್ರಿ ಸರ?
ಏನೂ ಇಲ್ಲಪ್ಪ, ಏನೂ ಇಲ್ಲ. ಒಂದ್ ಸ್ವಲ್ಪ ಕೆಲಸ ಐತಿ, ಹೋಗಿ ಊಟ ಮಾಡೋರಿ.
ಹಲೋ.
ಹಲೋ ಸರ್, ಅಮೌಂಟ್ ಹೇಳಿದ್ದು ಏನು ಮಾಡಿದ್ರಿ?
ಆಯ್ತು ಆಯ್ತು ರೀ, ಹದಿನೈದು ನಿಮಿಷ ಅಲ್ಲೇ ಬರ್ತೀನಿ ರೀ, ಸ್ವಲ್ಪ ರೊಕ್ಕ ಸಜ್ಜು ಮಾಡಾಕತ್ತೀನಿ ರೀ.
ಆಲ್ರೆಡಿ ಆಪ್ರೇಷನ್ ಆಗೈತ್ರಿ, ಅಮೌಂಟ್ ಕಟ್ಯಾರ ಹೇಳ್ರಿ ಸರ್.
ಏನು ಆಪರೇಷನ್ ಆಯ್ತಾ? ಅಷ್ಟೊಂದು ರೊಕ್ಕ ಯಾರು ಕಟ್ಟಿದ್ರು?
ಲೇ ಸಂಜೆ, ಸರ್ ಮಗನಿಗೆ ಆಪರೇಷನ್ ಎರಡ್ ಲಕ್ಷ ಅಂತಲೇ.
ಹೆಂಗ್ ಮಾಡುದು?
ದೋಸ್ತನ, ಹೆಂಗಾರ ಮಾಡಿ ರೊಕ್ಕ ತರ್ಲೇಬೇಕು ಒಲೆ.
ನಾವ್ ಹೆಂಗಾರ ಮಾಡಿ ನಮ್ ಸರ್ ಮಗನಿಗೆ ಉಳಿಸ್ಕೋಬೇಕಲ್ಲೇ.
ಎರಡ್ ಲಕ್ಷ ಅಲ್ಲ, ಎಷ್ಟ್ ಲಕ್ಷ ಆದ್ರೂ ನಮ್ ಸರ್ ಮಗನಿಗೆ ನಾವು ಉಳಿಸ್ಕೊಳ್ಳೇಬೇಕು.
ನಾವ್ ಹೆಂಗಾರ ಮಾಡಿ ರೊಕ್ಕ ಜಮಾ ಮಾಡ್ಲೇಬೇಕು.
ನಮ್ಮ ಅಪ್ಪ ನನ್ನ ಹೆಸರು ಮ್ಯಾಗ ಬ್ಯಾಂಕ್ದಾಗ ಐವತ್ ಸಾವಿರ ರೂಪಾಯಿ ಇಟ್ಟಾನ, ಅದನ್ನು ನಾ ಕೊಡ್ತೀನಿ.
ನಮ್ಮ ಅಪ್ಪನು ನನ್ನ ಹೆಸರು ಮ್ಯಾಗ ಬ್ಯಾಂಕ್ನ್ಯಾಗ ಐವತ್ ಸಾವಿರ ರೂಪಾಯಿ ಇಟ್ಟಾನ, ಅದ್ನು ಕೊಡ್ತೀನಿ ಬರ್ರಿ.
ನನ್ ತಾಕು ಬಂಗಾರ ಚೈನ್ ಐತ್, ನಾನು ಕೊಡ್ತೀನಿ ಬರ್ರಿ.
ಹೆಂಗಾರ ಮಾಡಿ ಸರ್ ಮಗನಿಗೆ ನಾವು ಉಳಿಸ್ಕೊಳ್ಳೇಬೇಕು.